ನಾಡದೇವಿಗೆ ಉಘೆ ಉಘೆ ಅಂದಿದ್ದಾರೆ ಸಿಎಂ siddaramaiah ನವರು. ತಾಯಿ ಚಾಮುಂಡಿ ಭಕ್ತರಾದ್ರ ಮುಖ್ಯಮಂತ್ರಿ siddaramaiah. ಆದಿಶಕ್ತಿ ತಾಯಿ chamundeshwariಗೆ ನಮೋ ಅಂದಿದ್ದಾರೆ siddaramaiah ನವರು. ಬೆಟ್ಟದ ತಾಯಿ chamundeshwariಗೆ ಸಿಎಂ ಚಿನ್ನದ ರಥವನ್ನ ಉಡುಗೊರೆಯಾಗಿ ನೀಡಿದ್ದಾರೆ. ನಾಡದೇವಿಗೆ ಚಿನ್ನದ ರಥ ನಿರ್ಮಿಸಲು ಸಿಎಂ siddaramaiah ಆದೇಶವನ್ನ ಹೊರಡಿಸಿದ್ದಾರೆ. ಭಕ್ತರ ಸಂಕಲ್ಪವನ್ನ ಈಡೇರಿಸಲು ಮುಂದಾಗಿದ್ದಾರೆ ಸಿಎಂ siddaramaiah ನವರು. ಕಂದಾಯ ಇಲಾಖೆಯ ಧಾರ್ಮಿಕ ದತ್ತಿ ವಿಭಾಗಕ್ಕೆ ಸಿಎಂ ಸೂಚನೆಯನ್ನ ಕೊಟ್ಟಿದ್ದಾರೆ. ಚಿನ್ನದ ರಥಕ್ಕಾಗಿ ಬೇಡಿಕೆಯನ್ನ ಇಟ್ಟಿದ್ದ ತಾಯಿ chamundeshwari ಭಕ್ತರು. ಇದೇ ವಿಚಾರವಾಗಿ ಸಿಎಂಗೆ ಪತ್ರ ಬರೆದಿದ್ರು ಕಾಂಗ್ರೆಸ್ ಎಂಎಲ್ಸಿ. ಸಿಎಂಗೆ ಕಾಂಗ್ರೆಸ್ ಎಂಎಲ್ಸಿ ದಿನೇಶ್ ಗೂಳಿಗೌಡ ಅವರು ಲೆಟರ್ ಬರೆದಿದ್ರು. ಈ ನಾಡದೇವಿಯನ್ನ ಚಿನ್ನದ ರಥದಲ್ಲಿ ಕೂರಿಸಿ ಮೆರೆಸಬೇಕು. ಚಿನ್ನದ ರಥ ನಿರ್ಮಾಣಕ್ಕೆ ಬೇಕಾದ ಅಂದಾಜು ವೆಚ್ಚದ ಪ್ರಸ್ತಾವನೆಯನ್ನು ಕೂಡ ಮಾಡಲಾಗಿತ್ತು. ಅಂದಾಜು ವೆಚ್ಚದ ಪ್ರಸ್ತಾವನೆಯನ್ನ ಸರ್ಕಾರ ತಯಾರಿಸಬೇಕು. ಅಲ್ಲದೆ ಚಾಮುಂಡಿ ದೇವಸ್ಥಾನದಲ್ಲಿ ಪ್ರತ್ಯೇಕ ಹುಂಡಿ ಇಡಬೇಕು. ಭಕ್ತರು ಹಣ ಹಾಗೂ ಚಿನ್ನವನ್ನ ಹಾಕಲು ಅವಕಾಶ ಕೊಡಬೇಕು. ಕಾಣಿಕೆ ಹಣಕ್ಕಿಂತ ಹೆಚ್ಚಿಗೆ ಬೇಕಾಗುವ ಹಣವನ್ನ ಸರ್ಕಾರ ಭರಿಸಬೇಕು. ಸಿಎಂಗೆ ಬರೆದ ಪತ್ರದಲ್ಲಿ ಎಂಎಲ್ಸಿ ದಿನೇಶ್ ಗೂಳಿಗೌಡ ಒತ್ತಾಯವನ್ನ ಮಾಡಿದ್ರು. ದಿನೇಶ್ ಬೇಡಿಕೆಗೆ cm siddaramaiah ಅವರು ಸ್ಪಂದಿಸಿದ್ದಾರೆ. ನಾಡದೇವಿಗೆ ಚಿನ್ನದ ರಥ ನಿರ್ಮಿಸಲು cm siddaramaiah ಆದೇಶವನ್ನ ಹೊರಡಿಸಿದ್ದಾರೆ. ಗಮನಿಸ್ತಾ ಇದ್ದೀವಿ, ನಾಡದೇವಿಗೆ ಉಘೆ ಉಘೆ ಎಂದಿದ್ದಾರೆ ಇಲ್ಲಿ siddaramaiah ನವರು. ಆದಿಶಕ್ತಿ ತಾಯಿ chamundeshwariಗೆ ನಮೋ ಅಂದಿದ್ದಾರೆ siddaramaiah. ಬೆಟ್ಟದ ತಾಯಿ chamundeshwariಗೆ ಸಿಎಂ ಚಿನ್ನದ ರಥವನ್ನ ಉಡುಗೊರೆಯಾಗಿ ನೀಡುವುದಕ್ಕೆ ಮುಂದಾಗಿದ್ದಾರೆ.